Hi, welcome back to my YouTube channel. ಇನ್ನು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇಂದು October ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಾಜ್ಯದ ಕೊಬ್ಬರಿ ಬೆಲೆ ಹೇಗಿದೆ ಎಂದು ನೋಡೋಣ. ರಾಜ್ಯದಲ್ಲಿ ಇಂದು ಕೊಬ್ಬರಿ ಬೆಲೆ ಏರಿಕೆಯಾಗಿರುವುದರಿಂದ ಕೆಲವು ಜಿಲ್ಲೆಗಳ ಕೊಬ್ಬರಿ ಬೆಲೆ ಹೀಗಿದೆ. ತಿಪಟೂರು ಕನಿಷ್ಠ ಬೆಲೆ ಹದಿನಾರು ಸಾವಿರದ ಮೂವತ್ತು, ಗರಿಷ್ಠ ಬೆಲೆ ಹದಿನಾರು ಸಾವಿರದ ಮುನ್ನೂರು, ಸರಾಸರಿ ಬೆಲೆ ಹದಿನಾರು ಸಾವಿರದ ಐವತ್ತು. ಅರಸೀಕೆರೆ ಕನಿಷ್ಠ ಬೆಲೆ ಹತ್ತು ಸಾವಿರ, ಗರಿಷ್ಠ ಬೆಲೆ ಹದಿನೈದು ಸಾವಿರ, ಸರಾಸರಿ ಬೆಲೆ ಹತ್ತು ಸಾವಿರ. ಬೆಂಗಳೂರು ಕನಿಷ್ಠ ಬೆಲೆ ಹನ್ನೆರಡು ಸಾವಿರದ ಐನೂರು, ಗರಿಷ್ಠ ಬೆಲೆ ಹದಿಮೂರು ಸಾವಿರದ ಐನೂರು, ಸರಾಸರಿ ಬೆಲೆ ಹದಿಮೂರು ಸಾವಿರ. ಹಿರಿಯೂರು ಕನಿಷ್ಠ ಬೆಲೆ ಏಳು ಸಾವಿರದ ಒಂಬೈನೂರು, ಗರಿಷ್ಠ ಬೆಲೆ ಏಳು ಸಾವಿರದ ಒಂಬೈನೂರ ಹತ್ತು, ಸರಾಸರಿ ಬೆಲೆ ಏಳು ಸಾವಿರದ ಒಂಬೈನೂರು. ದಾವಣಗೆರೆ ಕನಿಷ್ಠ ಬೆಲೆ ಎಂಟು ಸಾವಿರದ ಒಂಬೈನೂರ ಐವತ್ತು, ಗರಿಷ್ಠ ಬೆಲೆ ಎಂಟು ಸಾವಿರದ ಒಂಬೈನೂರ ಐವತ್ತು, ಸರಾಸರಿ ಬೆಲೆ ಎಂಟು ಸಾವಿರದ ಒಂಬೈನೂರು. ಮಧುಗಿರಿ ಕನಿಷ್ಠ ಬೆಲೆ ಒಂಬತ್ತು ಸಾವಿರದ ಐನೂರು, ಗರಿಷ್ಠ ಬೆಲೆ ಹನ್ನೊಂದು ಸಾವಿರ, ಸರಾಸರಿ ಬೆಲೆ ಹತ್ತು ಸಾವಿರ. ತುರುವೇಕೆರೆ ಕನಿಷ್ಠ ಬೆಲೆ ಹದಿನೈದು ಸಾವಿರದ ಎಂಟುನೂರು, ಗರಿಷ್ಠ ಬೆಲೆ ಹದಿನಾರು ಸಾವಿರ, ಸರಾಸರಿ ಬೆಲೆ ಹದಿನೈದು ಸಾವಿರದ ಎಂಟುನೂರು. ಸಿರಾ ಕನಿಷ್ಠ ಬೆಲೆ ಏಳು ಸಾವಿರದ ನಾನ್ನೂರು, ಗರಿಷ್ಠ ಬೆಲೆ ಏಳು ಸಾವಿರದ ನಾನ್ನೂರು, ಸರಾಸರಿ ಬೆಲೆ ಏಳು ಸಾವಿರದ ನಾನ್ನೂರು. ಕುಣಿಗಲ್ ಕನಿಷ್ಠ ಬೆಲೆ ಒಂಬತ್ತು ಸಾವಿರದ ಇನ್ನೂರು, ಗರಿಷ್ಠ ಬೆಲೆ ಒಂಬತ್ತು ಸಾವಿರದ ನೂರು, ಸರಾಸರಿ ಬೆಲೆ ಒಂಬತ್ತು ಸಾವಿರದ ಇನ್ನೂರು. ಬೆಳ್ತಂಗಡಿ ಕನಿಷ್ಠ ಬೆಲೆ ಹತ್ತು ಸಾವಿರದ ಇನ್ನೂರು, ಗರಿಷ್ಠ ಬೆಲೆ ಹನ್ನೊಂದು ಸಾವಿರ, ಸರಾಸರಿ ಬೆಲೆ ಹತ್ತು ಸಾವಿರದ ಐನೂರು. ಹೊಳಲ್ಕೆರೆ ಕನಿಷ್ಠ ಬೆಲೆ ಒಂಬತ್ತು ಸಾವಿರ, ಗರಿಷ್ಠ ಬೆಲೆ ಒಂಬತ್ತು ಸಾವಿರ, ಸರಾಸರಿ ಬೆಲೆ ಒಂಬತ್ತು ಸಾವಿರ. ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.